Hi, hello, welcome back Binduvlog kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ನ ನೋಡ್ತಿದ್ರೆ, ನನ್ನ ಹೆಸರು ಬಿಂದು. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದು ಏಪ್ರಿಲ್ 26 ಸ್ಯಾಟರ್ಡಿಯ ವ್ಲಾಗ್ ಆಗಿರುತ್ತೆ. ಇವತ್ತು ನನ್ನ ಮಗಳ ಬರ್ಡೇ. ಅವಳಿಗೆ ದೇವರು ಆಯುಷ್ಯ, ಆರೋಗ್ಯ, ವಿದ್ಯಾ, ಬುದ್ಧಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಎಷ್ಟು ಬೇಗ 6 ವರ್ಷ ಕಂಪ್ಲೀಟ್ ಆಗೋಯ್ತು. ಇನ್ನೂ ಚಿಕ್ಕ ಚಿಕ್ಕವಳಿದ್ದವಳು ಎಷ್ಟು ಬೇಗ ಉದ್ದ ಬೆಳ್ಕೊಂಬಿಟ್ಲು ಅನ್ನೋದೇ ಗೊತ್ತಾಗಲ್ಲ. ಟಿಫನ್ನಿಗೆ ಪುಳಿಯೋಗರೆ ಮಾಡಿ ಅನ್ನ ಮಾಡಿದ್ದೆ ಅಷ್ಟೇ. ಮತ್ತೆ ಏನು ಮಾಡೋಕ್ಕೋಗಲಿಲ್ಲ, ನನಗೂ ಯಾಕೋ ಮನಸ್ಸಿರಲಿಲ್ಲ. ಅದಕ್ಕೋಸ್ಕರ ಬರೀ ರೈಸ್ ಮಾಡಿ ಪುಳಿಯೋಗರೆ, ಗೊಜ್ಜು ಅವಳಿಗೆ ಇಷ್ಟ, ಅದಕ್ಕೋಸ್ಕರ ಪುಳಿಯೋಗರೆ ಮಾಡಿದ್ದೆ. ಸ್ವೀಟ್ಸ್ ಆ ಥರ ಏನೂ ಮಾಡಲಿಲ್ಲ. ಅವಳಿಗೆ ಬೆಳಗ್ಗೆನೇ ಎಬ್ರಿಸಿ ಸ್ನಾನ ಮಾಡಿಸಿ ದೇವ್ರಿಗೆ ಪೂಜೆ ಮಾಡಿಸಿ, ಆಮೇಲೆ ಸ್ವಲ್ಪ ಬಾಯಿಗೆ ಸ್ವೀಟ್ ಏನು ಮಾಡದೇ ಇರೋ ಕಾರಣ ಸಕ್ಕರೆನ ತಿನ್ನಿಸಿ ಆಮೇಲೆ ಟಿಫನ್ನ ಕೊಟ್ಟೆ ಅಷ್ಟೇ. ಆಮೇಲೆಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ನಾನು ಕೂಡ ನಾವೆಲ್ಲರೂ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಇಲ್ಲಿ ಕಾಂಪ್ಯಾಕ್ಟು ಮತ್ತು ಅವಳಿಗೆ ಸಿಂಗಲ್ ಬ್ಯಾಂಗಲ್ ತೊಗೊಳ್ಳೋಣ, ಸಿಂಗಲ್ ಯಾವುದು ಬ್ಯಾಂಗಲ್ ಇರಲಿಲ್ಲ ಮತ್ತು ಡ್ರೆಸ್ ಮ್ಯಾಚಿಂಗಿಗೂ ಯಾವುದೂ ಇರಲಿಲ್ಲ, ತೊಗೊಂಬರೋಣ ಅಂತ. ಹಾಗೆ ಅಮ್ಮನ ಮನೆ ಹತ್ರನೇ ನಿಯರ್ ಬಳೆ ಸ್ಟೋರ್ ಇರೋದು, ಅಲ್ಲಿಗೆ ಬಂದಿದ್ವಿ. ಇದು ಯಾವುದೋ ಹೊಸ ಕಾಂಪ್ಯಾಕ್ಟು, ಡೈಲಿ ಯೂಸಿಗೆ ಚೆನ್ನಾಗಿರುತ್ತೆ ಮೇಡಮ್ ಅಂತ ಕೊಟ್ಟರು. ಇದ್ಯಾವುದೋ ಫಿಟ್ ಉಡಾ ಕಲರ್ ಅಂತೆ, ತುಂಬ ಚೆನ್ನಾಗಿತ್ತು, ಅದೊಂದು ತಗೊಂಡೆ. ಬ್ಯಾಂಗಲ್ ಮಾತ್ರ ತುಂಬ ಚೆನ್ನಾಗಿದೆ, ಬಟ್ ಏನು ಡಿಸಪಾಯಿಂಟ್ ಅಂದರೆ ಶೇಡ್ ಹೋಗ್ಬಿಡುತ್ತೆ, ಅದು ಒಂದೇ ಬೇಜಾರು. ಎಲ್ಲಾದರೂ ಹೋಗಿ ಬರೋದಕ್ಕೆ ಸರಿ. ಇದು 235 ರೂಪಾಯಿ ತೊಗೊಂಡ್ರು, 215 ಏನೋ ತೊಗೊಂಡ್ರು, 10 ರೂಪಾಯಿ ಏನೋ ಡಿಸ್ಕೌಂಟ್ ಬಿಟ್ಟರು ಅಷ್ಟೇ. ಹಾಗೆ ಅಮ್ಮನೂ ಬಾರಮ್ಮ ಕೇಕ್ ಕಟ್ ಮಾಡಿಸ್ತೀವಿ, ಏನು ಜೋರಾಗಿ ಏನು ಸೆಲೆಬ್ರೇಷನ್ ಮಾಡ್ತಿಲ್ಲ, ಅಮ್ಮ ಬರಲ್ಲ ಬರಲ್ಲ ಅಂತಿದ್ರು. ಏನೂ ಇಲ್ಲ, ವರ್ಷ ವರ್ಷ ಏನು ಸೆಲೆಬ್ರೇಷನ್ ಮಾಡೋದು, ಆ ಕೇಕ್ ತೆಗೆದು ಕಟ್ ಮಾಡಿಸಿ ಏನಾದರೂ ಮನೇಲಿ ನಾನ್ ವೆಜ್ ಮಾಡೋಣ ಅಂದ್ಕೊಂಡೆ. ಮನೆಯವರು ಬೇಡ, ಅವಳಿಗೂ ಸ್ವಲ್ಪ ಚೇಂಜಸ್ ಇರುತ್ತೆ, ಹೋಟೆಲ್ ಕರ್ಕೊಂಡು ಹೋಗೋಣ, ಏನು ಪ್ರತಿ ಬಾರಿ ಹೋಗ್ತೀವ ಅಂತ ಹೇಳಿ ಹಂಗಂತ ಪ್ಲ್ಯಾನ್ ಮಾಡಿಕೊಂಡು ಸುಮ್ಮನಾದ್ವಿ. ಅದು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಅವಳಿಗೆ ಬಟ್ಟೆ, ಜುಡಿಯೋದಲ್ಲಿ ತೊಗೊಂಡಿದ್ದು ಶರ್ಟು ಮತ್ತು ಆ ಪ್ಯಾಂಟು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಎಷ್ಟು ಬೇಗ ದೊಡ್ಡೋಳಾಗ್ಬಿಟ್ಲಪ್ಪ, ಇನ್ನೂ ಚಿಕ್ಕ ಚಿಕ್ಕದಾಗಿ ಮುದ್ದಾಗಿ ಓಡಾಡ್ಕೊಂಡಿದ್ದವಳು ಎಷ್ಟು ಬೇಗ 6 ವರ್ಷ ಆಗೋಯ್ತು, ಎಷ್ಟು ಬೇಗ 1ನೇ ಕ್ಲಾಸಿಗೆ ಬಂದ್ಬಿಟ್ಲು ಅಂತ ಅನಿಸುತ್ತೆ. ಇನ್ನು ಈ ಪಿಳ್ಳೆ ಒಂದು ದೊಡ್ಡದು ಮಾಡೋಷ್ಟೊತ್ತಿಗೆ 5 ವರ್ಷ ತುಂಬೋಷ್ಟೊತ್ತಿಗೆ ಇನ್ನೆಷ್ಟು ಅವಳು ದೊಡ್ಡೋಳಾಗಿರ್ತಾಳೋ ಗೊತ್ತಿಲ್ಲ. ಅಮ್ಮನ್ನೂ ಕರೆದು ಹಾಗೆ ಮನೆಗೆ ಹೋಗೋಣ ಅಂತ ಮನೆಗೆ ಹೋಗ್ತಾ ಇದ್ದೀವಿ. ಸಾಯಂಕಾಲ ಒಂದು 5, 5:30ಗೆ ಮೇಲೆ ಕೇಕ್ ಕಟ್ ಮಾಡೋದು ಅಂತ. ಏನೂ ಇಲ್ಲ, ಸಿಂಪಲಾಗಿ ಕೇಕ್ ತಂದು ಕಟ್ ಮಾಡಿ ಜಸ್ಟ್ ಬೇಕಲ್ಲಿ ಕಟ್ ಮಾಡ್ಸೋಣ ಅಂದ್ಕೊಂಡೆ. ಅಯ್ಯೋ ಬೇಡ, ಮನೆ ಹತ್ರ ಗಾರೆ ಕೆಲಸದ ಹುಡುಗರು ಅವೆಲ್ಲ ಇದ್ದಾವೆ, ಮಕ್ಕಳು ಕೇಕ್ ಕಟ್ ಮಾಡಿ ಅಲ್ಲಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಮನೆಯಲ್ಲೇ ಕಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ.
ಅವಳಿಗೆ ಮೊದಲನೇ ವರ್ಷ ಕೊರೋನಾ ಟೈಮಲ್ಲಿ ಮಾತ್ರ ಬರ್ಡೇ ಮಾಡಿರಲಿಲ್ಲ. ಎರಡನೇ ವರ್ಷದಿಂದ 5ನೇ ವರ್ಷದವರೆಗೂ ಕೂಡ ಚೆನ್ನಾಗಿಯೇ ಮನೇಲಿ ಚೆನ್ನಾಗಿಯೇ, ಮೂರನೇ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ, ಚೆನ್ನಾಗಿಯೇ ಸೆಲೆಬ್ರೇಷನ್ ಮಾಡ್ಕೊಂಬಂದಿದ್ದೀವಿ. ವರ್ಷ ವರ್ಷ ಅದೇ ಕೆಲಸ ಏನು ಬೇಡ ಅಂತ ಹೇಳಿ ಮನೇಲೇ ಸುಮ್ಮನೆ ಕೇಕ್ ಕಟ್ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದ್ವಿ. ಮನೆಯವರು ಹಂಗೆ ತರಕಾರಿ ತೊಗೊಬಂದಿದ್ರು, ಅದನ್ನೆಲ್ಲ ಡಿವೈಡ್ ಮಾಡಿ ಬಾಕ್ಸ್ಗೆ ಹಾಕಿ ಎತ್ತಿ ಫ್ರಿಜ್ಜಲ್ಲಿಟ್ಟರೆ ಕೆಲಸ ಮುಗಿದೋಗುತ್ತೆ ಅಂತ ಎತ್ತಿಡ್ತಿದ್ದೆ. ಅವರೆಲ್ಲ ಸ್ವಲ್ಪ ಹೊತ್ತು ಮಲಗಿದ್ರು. ಸಾಯಂಕಾಲ ಒಂದು 4 ಗಂಟೆಗೆದ್ರೆ ಕೇಕ್ ತೊಗೊಬರೋದಕ್ಕೆ ಸರಿ ಹೋಗುತ್ತೆ ಅಂತ ನಾನು ಅಷ್ಟೊತ್ತಿಗೆ ತರಕಾರಿ ಎಲ್ಲ ಡಿವೈಡ್ ಮಾಡಿ ಎತ್ತಿಟ್ಕೊತಿದ್ದೆ. ಈ ಬಾಕ್ಸ್ ನನಗೆ ತುಂಬಾ ಯೂಸ್ ಆಯಿತು. ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದು 4 ಬಾಕ್ಸು. ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಎತ್ತಿಟ್ಬೋದು. ಮತ್ತು ಫ್ರಿಜ್ಜಲ್ಲೂ ಕೂಡ ಕಡಿಮೆ ಜಾಗ ಹಿಡಿಯುತ್ತೆ, ಮತ್ತು ತರಕಾರಿನೂ ಕೂಡ ತುಂಬ ದಿನ ಬಾಳಿಕೆ ಬರುತ್ತೆ. ನೀರು ಕೆಳಗಡೆ ಸ್ಟೋರೇಜ್ ಆಗುತ್ತೆ, ಯಾವುದೇ ರೀತಿಯ ಬೇಗ ತರಕಾರಿಗಳು ಹಾಳಾಗೋದಿಲ್ಲ. ನಾನು ತುಂಬ ದಿನದಿಂದ ಅಲ್ಲೇ 1.5 ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ. ನನಗೆ ತುಂಬಾ ಇಷ್ಟ ಈ ಬಾಕ್ಸ್ಗಳು ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ. ಒಂದು 5, 4:30 5 ಗಂಟೆ ಆಯಿತು. ಅವಳಿಗೂ ಬರ್ಡೇಗೆ ಅಂತ ತಂದಿದ್ದ ಡ್ರೆಸ್ನ ಹಾಕಿ ಹಾಗೆ ಸಿಂಪಲಾಗಿ ರೆಡಿ ಮಾಡಿದ್ದೆ ಅಷ್ಟೇ. ದೇವಸ್ಥಾನಕ್ಕೆ ಕಳಿಸೋಣ ಅಂತ ನಾನು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ದೇವಸ್ಥಾನಕ್ಕೆ ಹೋಗಲಿಲ್ಲ. ಗಾಡಿ ಸ್ಟಾರ್ಟ್ ಮಾಡಿದ್ರೆ ಸಾಕು, ನಮ್ಮ ಪಿಳ್ಳೆ ಚಿಕ್ಕದು ರೆಡಿಯಾಗಿ ನಿಂತು ಬಿಡುತ್ತೆ. ಇಲ್ಲೇ ಏರೋಳಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರು. ಬಂದಮೇಲೆ ಕೇಕ್ ತೊಗೊಬರೋಣ ಅಂತ ನಾವೇನು ಆರ್ಡ್ರನ್ನೂ ಕೊಟ್ಟಿರಲಿಲ್ಲ. ನಂಜುಂಡೇಶ್ವರ ಕಾಲೇಜ್ ಸ್ಟಾಪಲ್ಲಿರೋ ನಂಜುಂಡೇಶ್ವರ ಬೇಕ್ರಿ ಹತ್ರ ಒಂದು 1.25 kg cake ತೊಗೊಂಡು ಬಟರ್ ಸ್ಕಾಚು ಮನೆಗೆ ಬಂದ್ವಿ. ಮನೆ ಹತ್ರನೇ ಅವಳ ಬೆಸ್ಟ್ ಫ್ರೆಂಡ್ ಒಬ್ಬ ಇದ್ದಾನೆ ಇವಾಗ, ದಿಶಾಂತ್ ಅಂತ. ತುಂಬ ಸಮಯ ಅವನ ಜೊತೆನೇ ಕಳೀತಾನೆ. ಅಂದರೆ ಮನೆ ಆಪೋಸಿಟೇ ಇರೋದು. ಅವನೊಬ್ಬನ ಮಾತ್ರ ಕರೆದಿದ್ವಿ ಅಷ್ಟೇ, ಅವನು ಅವರಮ್ಮ ಬಂದಿದ್ದರು. ಕೇಕ್ನ ಇಟ್ಟು ಕಟ್ ಮಾಡಿ ಅವಳ 6 ವರ್ಷ ಆಗೋಯ್ತು ಇವತ್ತಿಗೆ. ಅವಳಿಗಿಂತ ಅವನಿಗೆ ಎಕ್ಸೈಟ್ಮೆಂಟ್ ಜಾಸ್ತಿ. ಕೇಕ್ ಯಾವತ್ತು ತಿಂದ್ಬಿಡ್ತೀನೋ, ಯಾವಾಗ ನಾನೇ ಹಾಳು ಮಾಡಿಬಿಡ್ತೀನೋ ಅಂತ ಕಾಯ್ತಾ ಇದ್ದ. ಅವನ್ನ ಹುಷಾರಾಗಿ ನೋಡ್ಕೊಂಡು ನೋಡಿಕೊಂಡು ಆ ಕೇಕ್ ಇಡೋದಾಯಿತು. ಮಕ್ಳಿಗೇನೋ ಒಂಥರ ಬರ್ಡೇ ಸೆಲೆಬ್ರೇಷನ್ ಅಂದರೆ ಅಷ್ಟು ಖುಷಿ ಪಡ್ತವೆ. ನಾವೆಲ್ಲ ಚಿಕ್ಕದ್ರಲ್ಲಿದ್ದಾಗ ನಮ್ಗೆ ಯಾವ ಬರ್ತಡೇನೂ ಗೊತ್ತಿರಲಿಲ್ಲ ನಿಜ. ನಂಗೆ 18-17 ವರ್ಷ ಆಗೋವರೆಗೂ ನಾನು ಬರ್ಡೇನೇ ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ. ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋ ಟೈಮಲ್ಲಿ ನನ್ನ ಬರ್ಡೇಗೆ ರಜೆ ಇರ್ತಿತ್ತು. ಅದರಿಂದ ನಮ್ಮಮ್ಮ ನಮಗೆ ಚಾಕ್ಲೇಟು ಕೂಡ ಕೊಡಿಸ್ತಿರ್ಲಿಲ್ಲ. ನಮ್ಮ ಮಕ್ಳಿಗೇನೋ ಒಂಥರ ಖುಷಿ, ಓ ನನ್ನ ಬರ್ತಡೇ ಅಂತ. ಅವಳಿಗೊಂಥರ ತುಂಬ ಖುಷಿ, ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊತಿದ್ದೀನಿ ಅಂತ. ಕೇಕ್ ಕಟ್ ಮಾಡಿಸಿ ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ನಿಸಿ ಫೋಟೋ ವೀಡಿಯೋಸ್ ಎಲ್ಲ ತಕ್ಕೊಂಡು ಹಾಗೇ ಹೋಯ್ತು. ಒಂದು 6:30 7 ಗಂಟೆ ಆಗೇ ಹೋಯ್ತು. ಅಮ್ಮನೂ ಕೂಡ ಬಂದಿದ್ದರು.
ಇಲ್ಲಿಗೆ ಬರ್ಡೇ ಪಾರ್ಟಿ ಮುಗೀತು. ಎಲ್ಲರಿಗೂ ಹಾಗೆ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಹುಡುಗರುಗಳಿದ್ದಾವೆ. ಇವಾಗ ನಮ್ಮ ಏರಿಯಾದಲ್ಲಿ ಪರವಾಗಿಲ್ಲ, ಚಿಕ್ಕ ಚಿಕ್ಕ ಮಕ್ಳುಗಳು ಒಂದು 8-10 ಜನನೇ ಇದ್ದಾರೆ. ಅವ್ರಿಗೆಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಕೇಕ್ ಮಾಡಿ ಕೊಡ್ತಾಯಿದ್ದೆ. ನಮ್ಮ ಮನೆಯವ್ರಿಗೇನೋ ಹಾಗೆ ಸ್ವಲ್ಪ ಬೈತಾ ಇದೆ. ಚಿಪ್ಸ್ ತರೋದು ಮರ್ತೋಗ್ಬಿಟ್ಟಿದ್ದೆ. ಅದಾದಮೇಲೆ ಕೇಕ್ ಕೊಡೋ ಟೈಮಿಗೆ ನೆನ್ಪು ಬಂತು. ಇನ್ನೇನು ಬಿಡು ಅಂದ್ಕೊಂಡು ಸುಮ್ಮನಾದ್ವಿ. ಕೇಕೆಲ್ಲ ಕಟ್ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಡ್ತಿದ್ದೆ. ಅವರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ತೊಗೊಂಡೋಗಿ ಆಚೆ ಕೊಟ್ಬಿಟ್ಟು ಬರ್ತಾಯಿದ್ಲು. ಕೇಕೆಲ್ಲ ಕಟ್ ಮಾಡಿ ತಿಂದು ಎಲ್ಲರಿಗೂ ಸ್ವಲ್ಪ ಕೊಟ್ಟು ಆಮೇಲೆ ಹಾಗೆ ಹೋಟೆಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಮಾಮೂಲಿ ರೆಗ್ಯುಲರ್ ಸ್ಪಾಟ್ ಕಡೆ ಹೊರಟಿದ್ವಿ. ಹಾಗೆ ಸ್ವಲ್ಪ ಲಾಂಗ್ ಡ್ರೈವ್ ಆದಂಗೆ ಆಗುತ್ತೆ, ಹೋಗಿ ಊಟ ಮಾಡ್ಕೊಂಬರೋಣ ಅಂತ. ತುಂಬ ಚೆನ್ನಾಗಿರುತ್ತೆ ಊಟ. ಇತ್ತೀಚೆಗೆ ಒಂದು 2-3 ಸರಿಯಿಂದ ಎಲ್ಲಾದರೂ ತಿನ್ನಬೇಕು ಅನಿಸ್ದಾಗ ನಾವು ತುಂಬಾ ಅಪರೂಪ, ನಿಜವಾಗ್ಲೂ ಹೇಳ್ತೀನಿ, ನಾವು ತುಂಬ ಅದರಲ್ಲಿ ತುಂಬಾ ಅಪರೂಪ ಹೋಟೆಲ್ಗೆ ಹೋಗೋದಂತೂ. ಯಾವಾಗಲೂ ಬೇಜಾರಾದಾಗ ಆ ಥರ ಹೋಗೋದೇ ಇಲ್ಲ. ಏನಾದರೂ ಇದ್ದಾಗ ಅಷ್ಟೇ, ಏನೋ ಒಂದು 4-5 ತಿಂಗಳಿಗೆ ಅಂತ ಅನ್ಕೋಬಹುದು. ನಾನು ಬರ್ಡೇಗೆ ಬಂದಿದ್ದಿದ್ದು ಲಾಸ್ಟು, ಅವಳಿಗೂ ಸ್ವಲ್ಪ ಲಾಂಗ್ ಡ್ರೈವ್ ಆದಂಗೆ ಆಗುತ್ತೆ ಅಂತ ವೈಟಿ ಡಾಬಾ ಕಡೆ ಬಂದ್ವಿ. ಇಲ್ಲಿ ನಮಗೆ ಎಕ್ಸ್ಪೆಷಲಿ ಸರ್ವಿಸ್ ಇರಬಹುದು ಮತ್ತು ಊಟ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಊಟ ಮಾತ್ರ ಟೇಸ್ಟ್ ವೈಸ್ ಮಾತ್ರ ನನಗೆ ತುಂಬಾ ಇಷ್ಟ ಆಗುತ್ತೆ. ಅಮ್ಮ ನಾನ್ ವೆಜ್ ತಿನ್ನಲ್ಲ ಇವತ್ತು, ಅವ್ರಿಗೂ ಏನಾದರೂ ಹಾಗೆ ವೆಜ್ ಏನಾದರೂ ತಗೊಳ್ಳೋಣ ಅಂತ ಹೇಳಿ ಬೋತ್ ಇರೋ ಕಡೆ ಬಂದ್ವಿ. ಇವು ನನ್ನ ಮಗ ಎಲ್ಲೂ ನಿಲ್ಲಲ್ಲ, ಎಲ್ಲೂ ಕೂರಲ್ಲ, ಎಲ್ಲಾದರೂ ಪಟ ಪಟ ಅಂತ ಓಡಾಡ್ತಾನೆ ಇರ್ತಾನೆ. ಅವನ್ನ ಹಿಡಿಯೋದೇ ಒಬ್ಬರು ಅವ್ನು ಹಿಡಿಯೋದಕ್ಕೆ ಅಂತಲೇ ಇರ್ಸ್ಕೊಂಬಿಡ್ಬೇಕು. ಮೆನು ಕಾರ್ಡ್ ನನ್ನ ಕೈಗೆ ಕೊಟ್ಬಿಟ್ಟಿದ್ರು, ಏನು ಬೇಕೋ ತಗೋ, ಏನು ಬೇಕಾದರೂ ನೋಡು ಅಂತ. ತುಂಬಾ ಸ್ವಲ್ಪ ಕಾಸ್ಟ್ ಜಾಸ್ತಿ. ನಾವು ಸ್ವಲ್ಪ ಲೈಟಾಗಿ ಏನೇನು ಬೇಕೋ ಅದನ್ನು ಎಕ್ಸ್ಪೆಷಲಿ ಸ್ವಲ್ಪ ಸ್ವಲ್ಪ ಏನೇನು ಸ್ಪೆಷಲ್ ಐಟಮ್ಗಳಿರ್ತವೋ ಅದನ್ನು ಮಾತ್ರ ತೊಗೊಂಡ್ರಿ. ನೀವು ನೋಡ್ತಿರ್ಬೋದು ರೇಟು ತುಂಬಾ ತುಂಬಾ ಅಂತ ಹೇಳೋಕ್ಕಾಗಲ್ಲ. ಡಾಬಲ್ಲೆಲ್ಲ ನಾರ್ಮಲಿ ಸ್ವಲ್ಪ ಫುಡ್ಡು ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ. ಓಕೆ ಓಕೆ, ಬಟ್ ಟೇಸ್ಟ್ wise ಇರೋದಕ್ಕೆ ನಾವಿಲ್ಲಿ ಸ್ವಲ್ಪ ಜಾಸ್ತಿ ಬರ್ತೀವಿ. ಅಮ್ಮಂಗೆ ಅಂತ ಸ್ವಲ್ಪ ಗೋಬಿ ಮತ್ತು ರೋಟಿ ತೊಗೊಂಡಿದ್ರು. ನಾವು ಸ್ವಲ್ಪ ಉರ್ಬಾಡು ಮತ್ತು ಸ್ವಲ್ಪ ರೈಸ್ ಏನೋ ತೊಗೊಂಡಿದ್ವಿ ಅಷ್ಟೇ. ಇಷ್ಟೇ ನಮ್ಮದು ಊಟ ಮುಗೀತು. ಊಟ ಎಲ್ಲ ಮುಗಿಸ್ಕೊಂಡು ಫೈನಲಿ ಮನೆಗೆ ಬರ್ತಾಯಿದ್ದೀವಿ.
ಇವತ್ತಿನ ಡೇ ಹಾಗೇ ಬೇಗನೆ ಕಳೆದೋಯ್ತು. ಏನಾದರೂ ಇದ್ದಿದ್ದ ದಿನ ದಿನ ಹಾಗೆ ಬೇಗ ಕಳೆದೋಗ್ಬಿಡುತ್ತೆ. ಇದು ಹಾಗೆ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡಿದ್ದೀನಿ. ನನ್ನ ಮಗನಿಗೆ ಇಡ್ಲಿ ಹಾಕ್ಕೊಟ್ಟಿದ್ದೆ, ಅವನೇ ದೊಡ್ಡದಾಗಿ ತಿಂದ್ಬಿಡ್ತಾನೆ ಅಂತ ತಟ್ಟೆಗೆ ಹಾಕಿಸ್ಕೊಂಡು ಕೂತ್ಕೊಂಡು ತಿಂತಾವನೆ. ತಿನ್ನೋದ್ರೆ ಮಿನಿಮಮ್ ಅಂದರೆ 4-5 ಪೀಸ್ ಅಷ್ಟೇ ತಿನ್ನೋದು. ಅದಾದಮೇಲೆ ಟಪಾರಂತ ತಟ್ಟೆನೇ ಎತ್ತಿ ಬಿಸಾಕ್ಬಿಟ್ಟು ನೆಟ್ಟಗೆ ಅವ್ನ ಕೆಲಸ ಮುಗ್ದೋಯ್ತು ಅಂತ ಹೊಂಟೋಯ್ತಾನೆ. ಅದಕ್ಕೋಸ್ಕರ ಅವ್ನ ಖುಷಿಗೋಸ್ಕರ ಏನಾದರೂ ಮಾಡ್ಕೊಳ್ಳಿ, ಹೆಂಗಾದರೂ ತಿನ್ಕೊಳ್ಳಿ, ಅವ್ನು ತಿಂದರೆ ಅವ್ನಿಗೆ ಸ್ವಲ್ಪ ಮೈಗತ್ತುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವನಿಗೆ ಹಾಕ್ಕೊಡ್ತೀನಿ ಅಷ್ಟೇ. ನಮ್ಮನೆ ಆಪೋಸಿಟ್ ಹೇಳಿದ್ನಲ್ಲ, ನನ್ನ ಮಗಳ ಬೆಸ್ಟ್ ಫ್ರೆಂಡ್ ದಿಶಾಂತ್ ಅಂತ, ಅವರ ತಂಗಿದು ಬರ್ತಡೇ ಇತ್ತು. ಅಂದರೆ ನನ್ನ ಮಗನೂ ಅವ್ರ ಪಾಪುನೂ ಒಂದು 4 ತಿಂಗಳು ಆಜು ಬಾಜು ಚಿಕ್ಕೋಳು ಅಷ್ಟೇ. ನನ್ನ ಮಗ ಒಂದು 4 ತಿಂಗಳು ದೊಡ್ಡೋನು. ಅವರು ಬರ್ಡೇ ಕರೆದಿದ್ರು. ಹಾಗೆ ಹೋಗಿ ಮನೆ ಪಕ್ಕದೇ, ಅಂದರೆ ಎದುರುಗಡೆ ಮನೆಯೇ, ಆ ಪುಟ್ಟಂಗು ವಿಶ್ ಮಾಡಿ ಕೇಕೆಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ. ನನ್ನ ಈ ಪುಟ್ಟ ವ್ಲಾಗ್ ಹೀಗಿತ್ತು ಇವತ್ತಿನ ದಿನ. ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಹೀಗೆ ನಿಮ್ಮ ಪ್ರೋತ್ಸಾಹ ಇರಲಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. See the next vlog. Love you all. Tata, bye.